ಸಾಧುನವರ್ ಎಜುಕೇಶನ್ ಸೊಸೈಟಿ ಪ್ರೇರಣಾ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಬೈಲಹೊಂಗಲ ಈ ಶಾಲೆಯ ಮುಖ್ಯ ಉಪಾಧ್ಯಾಯರು, ಸಿಬ್ಬಂದಿ ವರ್ಗದವರು ಹಾಗೂ ಮಕ್ಕಳು ಇಂದು ನಮ್ಮ ಸಂಸ್ಕೃತಿ ಫೌಂಡೇಶನ್ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ನೀಡಿ ಇಲ್ಲಿದ್ದ ಜನರಿಗೆ ದಿನಬಳಕೆಗೆ ಉಪಯೋಗವಾಗುವಂತಹ ಬಟ್ಟೆಗಳನ್ನು ಮತ್ತು ದಿನಸಿ ಸಾಮಾನುಗಳನ್ನು ಕೊಟ್ಟು ಇಲ್ಲಿದ್ದ ವಯಸ್ಸಾದ ಹಿರಿಯರಿಗೆ ಊಟ ಮಾಡಲು ಸಹಾಯವಾಗುವಂತಹ ಊಟದ ಟೇಬಲ್ಗಳನ್ನು ನೀಡಿ ನಂತರ ನಮ್ಮ ಆಶ್ರಮವನ್ನು ವೀಕ್ಷಿಸಿ ಇಲ್ಲಿದ್ದ ನಿರಾಶ್ರಿತರನ್ನು ನೋಡಿ ಅವರ ಯೋಗಕ್ಷೇಮ ವಿಚಾರಿಸಿದರು.
ನಮಸ್ಕಾರಗಳು. ಸಂಸ್ಕೃತಿ ಫೌಂಡೇಶನ್ ಇವತ್ತು ಏನು ಒಂದು ನಿರಾಶ್ರಿತರ ಆಶ್ರಮವನ್ನು ನಾವು ಇಲ್ಲಿ ಬೈಲಹೊಂಗಲ ನಗರದಲ್ಲಿ ತೆರೆದಿದ್ದೇವೆ. ಇವತ್ತಿನ ದಿವಸ ನಮ್ಮ ಸಾಧನವರವರ ಪ್ರೇರಣಾ ಸ್ಕೂಲ್ದಿಂದ ಅವರ ಎಚ್ ಎಮ್ ಅವರು ಹಾಗೂ ಎಲ್ಲ ಮುದ್ದು ಮಕ್ಕಳು ಕೂಡ ಇಲ್ಲಿ ಒಂದು ಎಲ್ಲ ಗುರುವೃಂದವನ್ನು ಕರೆದುಕೊಂಡು ಬಂದು ಸ್ವಯಂ ಪ್ರೇರಿತವಾಗಿ, ಯಾಕಂತಂದರೆ ಇವತ್ತಿನ ಮಾನವೀಯತೆ ಗುಣಗಳನ್ನು ನಾವು ಅಳವಡಿಸ್ಕೋಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಸ್ವಯಂ ಪ್ರೇರಿತವಾಗಿ ತಮ್ಮ ತಮ್ಮ ಮನೆಯಿಂದ ದವಸ ಧಾನ್ಯಗಳನ್ನು, ಸಕ್ಕರೆ, ರವೆ ಇರ್ಬೋದು, ಇನ್ನು ಇನ್ನಿತರ ಎಲ್ಲ ಮೂಲಭೂತ ಸೌಕರ್ಯಗಳನ್ನು, ಬಟ್ಟೆ ಬರೆ ಹಾಗೆ ಎಲ್ಲ ಇಲ್ಲಿ ಇರುವಂಥ ಜನರಿಗೆ ಒಂದು ಊಟದ ವ್ಯವಸ್ಥೆಗಾಗಿ ಟೇಬಲ್ಗಳನ್ನು ತೊಗೊಂಬಂದು ಒಂದು ಒಳ್ಳೆಯ ನಮ್ಮ ಸಂಸ್ಕೃತಿ ಫೌಂಡೇಶನ್ ನಿರಾಶ್ರಿತರ ಆಶ್ರಮಕ್ಕೆ ಅವರು ಸಹಕಾರವನ್ನು ನೀಡಿದ್ದಾರೆ. ಅವರಿಗೆ ನಮ್ಮ ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.